ಈ ಒಂದು ಕ್ರೀಮಿಂದ ನೀವು ಮುಖ, ಕೈ, ಕಾಲು, ನಿಮ್ಮ ಹೋಲ್ ಬಾಡಿ ನೀವು ಬೆಳ್ಳಗಾಗ್ಬೋದು. ಹೌದು, ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಹಚ್ಚಿದ ಮೇಲೆ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಮುಖನ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ಬೆಳ್ಳಗಾಗೇ ಆಗ್ತೀರಾ. ಇದು ಪಕ್ಕಾ ರಿಸಲ್ಟ್ ಕೊಡುತ್ತೆ, 100% ರಿಸಲ್ಟ್ ಕೊಡುವಂಥ ಒಂದು ಫೇಸ್ ಪ್ಯಾಕ್ ಇದು. ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾದರೆ ತಡ ಮಾಡೋದು ಯಾಕೆ ಅಲ್ವಾ? ಬನ್ನಿ ಯಾವ ರೀತಿ ಮಾಡೋದು, ಇದು ರಿಸಲ್ಟ್ ಕೊಡುತ್ತೋ ಇಲ್ವೋ ಅಂತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಪಕ್ಕಾ 100% ಬೆಳ್ಳಗಾಗ್ತೀರಾ. ನೋಡೋಣ ಹೇಗೆ ರೆಡಿ ಮಾಡೋದು ಏನು ಅಂತ. ನಾನು ಒಂದು ಬಾಣಲೆನ ಬಿಸಿ ಮಾಡ್ಕೊಂಡಿದ್ದೀನಿ. ಇದು ಹೋಮ್ ಮೇಡ್ ಅರಿಶಿನ. ಈ ಅರಿಶಿನ ನಿಮಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಇದನ್ನು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 10 ದಿನ ಅಷ್ಟು ಕಾಲ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ನಾನು ಒಂದೇ ದಿನಕ್ಕಾಗುವಷ್ಟು ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಒಂದು ವಾರಕ್ಕಾಗುವಷ್ಟು ಮೊದಲು ಇದು ನಿಮಗೆ ವರ್ಕ್ ಆಗುತ್ತಾ ಅಂತ ನೋಡಿ. 100% ಆಗಿ ವರ್ಕ್ ಆಗುತ್ತೆ. ಮೊದಲು ಒಂದೆರಡು ಸ್ಪೂನ್ ಮಾಡ್ಕೊಳ್ಳಿ ಸಾಕು. ಆಮೇಲೆ ಇದು ಹೌದು ವರ್ಕ್ ಆಗುತ್ತೆ ಅಂದರೆ ನೀವು ವಾರಕ್ಕೆ ಒಂದೆರಡು ಬಾರಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮುಖ, ಕೈ, ಕಾಲು, ಬಾಯ್ಸ್ ಗರ್ಲ್ಸ್ ಅಂತ ಇಲ್ಲ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಓಕೆನಾ? ನೋಡಿ, ಅರಿಶಿನ ನಾನು ಬ್ಲಾಕ್ ಆಗೋಷ್ಟು ಹುರಿದಿದ್ದೀನಿ. ಈ ಅರಿಶಿನ ಹಚ್ಚೋದ್ರಿಂದ ನಿಮ್ಮ ಮುಖದಲ್ಲಿರೋ ಕಪ್ಪು ಕಲೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅರಿಶಿನದ ಜೊತೆ ಒಂದು ಫುಲ್ ಒಂದು ಸ್ಪೂನ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಇದು ಸ್ವಲ್ಪ ಬ್ರೌನ್ ಆಗುತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ ಸಾಕು. ಅರಿಶಿನ, ಗೋಧಿ ಹಿಟ್ಟು, ಇದರ ಜೊತೆಗೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಏನು ರೆಡಿ ಮಾಡೋದು ಅಂತ. ಆರಾಮಾಗಿ ನಿಮಗೆ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಇದು. ಇದರ ಜೊತೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ ಸಾಕು. ಕೆಲವೊಬ್ಬರಿಗೆ ಚಿಕ್ಕ ಚಿಕ್ಕ ಬ್ಲ್ಯಾಕ್ ಕಲೆಗಳು ಬಿದ್ದಿರುತ್ತೆ ಮುಖದಲ್ಲಿ. ನನ್ನ ಮುಖದಲ್ಲೇ ತುಂಬ ಕಲೆ ಇತ್ತು. ನನ್ನ ಹಳೆ ವೀಡಿಯೋಸ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಎಲ್ಲ ವೀಡಿಯೋದಲ್ಲಿ ಇದೆ ನಾನು ಹೇಳೋದು. ನನ್ನ ಮುಖ ಅಂತೂ ತುಂಬ ಪಿಂಪಲ್ ಆಗಿಬಿಟ್ಟಿತ್ತು, ತುಂಬ ಕಲೆಗಳು, ಹಾಗೆ ಪಿಂಪಲ್ಲು ಒಂದಾದ್ಮೇಲೆ ಒಂದು ಆಗ್ತಾನೇ ಇತ್ತು. ಹೋಮ್ ರೆಮಿಡಿ ಮಾಡಿ ಆದಷ್ಟು, ಅದು ಇದು ಬಳಸೋದಕ್ಕಿಂತ ನೀವು ಹೋಮ್ ರೆಮಿಡಿ ಮಾಡೋದ್ರಿಂದ ಪಕ್ಕಾ ರಿಸಲ್ಟ್ ನೋಡ್ತೀರಾ. ಹಾಗೆ ಪಿಂಪಲ್ನ ನಾನು ಹೇಗೆ ಕಡಿಮೆ ಮಾಡಿಕೊಂಡೆ ಅಂತ ನೋಡೋದಾದರೆ ನನ್ನ ಹಳೆ ವೀಡಿಯೋಸ್ ನೋಡಿ ಫಾಲೋ ಮಾಡ್ಬೋದು ನೀವು. ನೋಡಿ, ಇದು ಹುರಿತಾಗಿದೆ. ಅದಾದಮೇಲೆ ನಾನು ಅದಕ್ಕೆ ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ಬಿಸಿ ಮಾಡೋಕ್ಕೆ ಹೋಗಬೇಡಿ, ಹಾಗೇ ರಾ ಮಿಲ್ಕನ್ನ ಹಾಕಿ. ಇದು ನಿಮ್ಮ ಸ್ಕಿನ್ ಸಾಫ್ಟ್ ಆಗೋಕ್ಕೆ ಯೂಸ್ ಆಗುತ್ತೆ.
ಅದಕ್ಕೆ ರೋಸ್ ವಾಟರ್, ಏನೇನು ಅರಿಶಿನ ಹಾಕಿದ್ದೀನಿ, ಗೋಧಿ ಹಿಟ್ಟು ಹಾಕಿದ್ದೀನಿ, ರೋಸ್ ವಾಟರ್ ಹಾಕಿದ್ದೀನಿ. ಹಾಗೆ ಇದಿಷ್ಟು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಕೊಡಿ. ಸಕ್ಕರೆ ಹಾಕಿದ್ದೀನಲ್ಲ, ಅದು ಕರಗಬೇಕು, ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ನಿಮ್ಮ ಹೋಲ್ ಬಾಡಿಗೆ, ನೀವು ಕೈ ಕಾಲು ಕಪ್ಪಿದೆ ಅನ್ನೋರು, ಒಟ್ಟಾರೆ ನೀವು ಬ್ಲ್ಯಾಕ್ ಅಂತ ಇದ್ದರೆ ಇದನ್ನು ಯೂಸ್ ಮಾಡಿ. ಏನು ಒಂದೆರಡು ವಾರ ಯೂಸ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಇದು ನೀವು ಫಸ್ಟ್ ಹಚ್ತೀರಲ್ಲ ಅವತ್ತೇ ರಿಸಲ್ಟ್ ಕೊಡುತ್ತೆ ಇದು. ಬಟ್ ಆ ಟೈಮ್ಗೆ ರಿಸಲ್ಟ್ ಕೊಡ್ತು ಅನಿಸಿದ್ರೆ ನಿಮಗೆ ಮತ್ತೆ ಮತ್ತೆ ವಾರಕ್ಕೆ 2 ಟೈಮ್ ಹಚ್ಚಿ ಪಕ್ಕ ಬೆಳ್ಳಗಾಗ್ತೀರ. ಹಾಗೆ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಾಗುತ್ತೆ ಸ್ಕಿನ್ ಇದು. ಕೈ ಮೇಲೆ ಜಸ್ಟ್ ಹಾಕಿದ್ದೀನಿ ನಾನು. ಕೈ ಕಾಲಿಗೆ ಮುಖಕ್ಕೆಲ್ಲ ಹಚ್ತೀನಿ, ಬಟ್ ನಿಮಗೆ ನಾನು ಮುಖಕ್ಕೆ ಹಚ್ಚಿ ತೋರಿಸ್ತೀನಿ. ಇವಾಗ ವೀಡಿಯೋ ಮಾಡೋ ಟೈಮಲ್ಲಿ ಫುಲ್ ಮುಖಕ್ಕೆ ಕೈ ಕಾಲಿಗೆಲ್ಲ ಹಚ್ಬಿಟ್ರೆ ಬಟ್ಟೆ ತುಂಬ ಕೊಳೆ ಆಗುತ್ತೆ. ನಾನು ಆಮೇಲೆ ಕೈ ಕಾಲಿಗೆಲ್ಲ ಅಪ್ಲೈ ಮಾಡ್ತೀನಿ. ಮೊದಲು ನಿಮಗೆ ಮುಖಕ್ಕೆ ಅಪ್ಲೈ ಮಾಡಿ ಅದರ ರಿಸಲ್ಟ್ ಲೈವಲ್ಲೇ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಚ್ಚಿ ಒಂದು 15 ನಿಮಿಷ ಬಿಟ್ಟರೆ ಸಾಕು, ಆವಾಗಲೇ ಗೊತ್ತಾಗುತ್ತೆ. ನಾನು ಇದನ್ನು ಹಚ್ಚಿದ ಮೇಲೆ ಅರ್ಧ ಗಂಟೆ ಅಷ್ಟು ಮುಖದ ಮೇಲೆ ಹಾಗೆ ಬಿಡ್ತೀನಿ. ನನ್ನ ಮುಖದಲ್ಲಂತೂ ತುಂಬಾ ಪಿಂಪಲ್ ಆಗಿಬಿಟ್ಟಿದ್ವು. ಪ್ರೆಗ್ನೆನ್ಸಿ ಟೈಮಲ್ಲಾಗಲಿ ಇಲ್ಲ ಅಂದರೆ ಬಾಣಂತನದಲ್ಲಿ ತುಂಬಾ ಸ್ಕಿನ್ ಡ್ಯಾಮೇಜ್ ಆಗುತ್ತಲ್ಲ, ಅಂಥವರು ನೀವು ಆದಷ್ಟು ಹೋಮ್ ರೆಮಿಡಿನ ಯೂಸ್ ಮಾಡಿ. ಅದನ್ನು ಬಿಟ್ಟು ನೀವು ಯಾರೋ ಒಂದು ಕ್ರೀಮ್ ಹೇಳಿದ್ರು ಅಂತ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಸಕ್ಕರೆ ಕರಗಿದ ಮೇಲೆ ತುಂಬಾ ಸ್ಮೂತ್ ಅನಿಸುತ್ತೆ. ಒಂದು ನೀವು ಸ್ಕ್ರಬ್ ಮಾಡ್ಕೊಳ್ಳೋಕ್ಕೆ ಬೇಕು ಅಂದರೆ ಸ್ವಲ್ಪ ಸಕ್ಕರೆ ಹಾಗೆ ಇದ್ದಾಗಲೇ ಸ್ಕ್ರಬ್ ಮಾಡ್ಕೋಬೋದು. ಇದು ಸ್ವಲ್ಪ ಬೆಚ್ಚಗಿದ್ದಾಗಲೇ ಮುಖಕ್ಕೆ ಹಚ್ಚಿ, ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಕೈಗೆ ಕಾಲಿಗೆ ಎಲ್ಲ ಹಚ್ಬೋದು. ಮೊಣ್ಕಾಯಿ ಕೈ ಗಂಟು ಬ್ಲಾಕ್ ಇರುತ್ತಲ್ವ ಅಂಥವ್ರು ಇದಕ್ಕೆ ನಿಂಬೆಹಣ್ಣು ಹಾಕಿಬಿಟ್ಟು, ಇಲ್ಲ ನಿಂಬೆಹಣ್ಣಿಗೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಉಜ್ಜಿ, ಕೈ ಕಾಲು ಗಂಟುಗಳು ಬ್ಲಾಕ್ ಇದ್ದರೆ ಕಡಿಮೆ ಆಗುತ್ತೆ ಇದರಿಂದ. ಮುಖದಲ್ಲಿ ಬಂಗು ಸ್ವಲ್ಪ ಬಂಗಾಗಕ್ಕೆ ಸ್ಟಾರ್ಟ್ ಆದರೆ ಅವರು ಕೂಡ ಇದನ್ನು ಹಚ್ಬೋದು, ಬಂಗು ಕೂಡ ಅವಾಯ್ಡ್ ಆಗುತ್ತೆ. ನಾನು ಫುಲ್ಲು ಮುಖಕ್ಕೆ ಹಚ್ತೀನಿ. ಹಚ್ಚಿದ ಮೇಲೆ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ತೀನಿ. ತುಂಬಾ ಪರ್ಫೆಕ್ಟಾಗಿ ಮುಖಕ್ಕೆ ಕಲರ್ ಕೊಡೋವಂಥ ರೆಮಿಡಿ ಇದು.
ಅರ್ಶಿಣದ ಘಮ ಘಮ ಫ್ಲೇವರ್ ಹೆಂಗೆ ಬರುತ್ತೆ ಅಂದರೆ, ನಾವು ಅರಿಶಿನ ಹುರಿದಿದ್ದೀವಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನಾನು ಕುತ್ತಿಗೆಗೆಲ್ಲ ಹಚ್ಚಿ ತೋರಿಸಲ್ಲ, ಯಾಕಂದರೆ ಬಟ್ಟೆ ಹಾಳಾಗುತ್ತೆ ಅಂತ. ಆಮೇಲೆ ನೀಟಾಗಿ ನೀವು ಸ್ನಾನಕ್ಕಿಂತ ಮೊದಲು ಅರ್ಧ ಗಂಟೆ ಮೊದಲು ಕರೆಕ್ಟಾಗಿ ಹಚ್ಕೊಂಡು ನೀವು ಮುಖನ ಕೈ ಕಾಲಿಗೆಲ್ಲ ಹಚ್ಕೊಂಡು ವಾಶ್ ಮಾಡ್ಬೋದು. ಇವಾಗ ಡ್ರೈ ಆಗಲಿ ಇದು. ನೋಡಿ, ಫುಲ್ ಅಪ್ಲೈ ಮಾಡಿಬಿಟ್ಟಿದ್ದೀನಿ ನಾನು. ಕಣ್ಣಿಗೂ ರೆಪ್ಪೆ ಹತ್ರ ಎಲ್ಲ ಹಚ್ಬೋದು, ಏನು ಕೂದಲು ಉದುರೋದು ಈ ಥರ ಆಗಲ್ಲ. ಬಟ್ ನಾನು ಇವಾಗ ಬೇಡ ಅಂತ ಇಷ್ಟು ಹಚ್ಚಿದ್ದೀನಿ. ಇವಾಗ ಒಂದು ಅರ್ಧ ಗಂಟೆ ಆಯಿತು. ಇದು ತೀರಾ ಡ್ರೈ ಆಗಲ್ಲ, ಅರ್ಧ ಗಂಟೆ ಬಿಟ್ಟು ನೋಡಿ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ಲು ಕಲೆ ಇತ್ತು. ಹೋಮ್ ರೆಮಿಡಿ ಮಾಡ್ತಾ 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 ಸ್ಕಿನ್ ಕ್ಲಿಯರ್ ಆಗ್ತಾ ಬರ್ತಿದೆ. ಹುಡುಗಿರಿಗೆ ಸ್ಕಿನ್ ತುಂಬ ಇಂಪಾರ್ಟೆಂಟು. ಮುಖ ಸ್ವಲ್ಪ ಡ್ಯಾಮೇಜ್ ಇದ್ರೂ ಚೆನ್ನಾಗಿ ಕಾಣಿಸಿಲ್ಲ, ಏನೋ ಪಿಂಪಲ್ ಕಲೆನೋ ಬ್ಲ್ಯಾಕ್ ಆದ್ರೂ ಕೂಡ ನಿಮ್ಮ ವಯಸ್ಸು ತೋರಿಸುತ್ತೆ, ನಿಮ್ಮ ಸ್ಕಿನ್ನು ನಿಮ್ಮ ವಯಸ್ಸನ್ನು ತೋರಿಸುತ್ತೆ. ನಿಮ್ಮ ಸ್ಕಿನ್ ಕ್ಲಿಯರ್ ಇದ್ದರೆ 30 ವರ್ಷದವರು 20 ವರ್ಷದ ಥರ ಕಾಣ್ತೀರಾ. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಸ್ಕಿನ್ನ ಚೆನ್ನಾಗಿಟ್ಕೊಳ್ಳಿ. ನೀವು ಸುಂದರವಾಗಿ ಕಾಣಬೇಕು ಅಂದರೆ ಮೇನ್ ಇಂಪಾರ್ಟೆಂಟು ನಿಮ್ಮ ಮುಖದ ಸ್ಕಿನ್ ಅಷ್ಟೇ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸ್ವಲ್ಪ ದಿನದ ಹಿಂದೆ ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ ಆಗಿಬಿಟ್ಟಿದ್ವು, ಕಲೆಗಳು ಪಿಂಪಲ್ಗಳು ತುಂಬ ಆಗಿದ್ವು. ಇದು ಮೂಗಿಗೆ ಹಚ್ಚೋದು ಈ ಫ್ಲೇವರ್ಗೆ ಒಂಥರ ಇದಾಗುತ್ತಾ ಇದೆ, ಅದಕ್ಕೋಸ್ಕರ ಹಾಗೆ ಮಾಡಿದೆ ಅಷ್ಟೇ. ಓಕೆ, ಇವಾಗಲ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ನೀಟಾಗಿ ವಾಶ್ ಮಾಡ್ಕೋಬೋದು. ನಾನು ಕಲರ್ ಡಿಫ್ರೆನ್ಸ್ ತೋರ್ಸೋಕ್ಕೆ ನಾನು ಈ ರೀತಿ ತೆಗಿತಾ ಇದ್ದೀನಿ ಅಷ್ಟೇ. ಮತ್ತು ವಾಶ್ ಮಾಡಿದ್ರೆ ತುಂಬ ಕಲರ್ ಇದಾಗ್ಬಿಡುತ್ತೆ ಅಂದ್ಕೊಂಡು ಈ ರೀತಿ ತೆಗೆದು ಆಮೇಲೆ ವಾಶ್ ಮಾಡ್ತೀನಿ ನಾನು. ನೋಡಿ, ಹಣೆ ಹತ್ರ ಎಲ್ಲ ಎಷ್ಟು ಸ್ಮೂತಾಗಿ ಬರ್ತಾಯಿದೆ ಸ್ಕಿನ್ನು, ಎಷ್ಟು ಚೆನ್ನಾಗಿ ಕಾಣುತ್ತೆ. ನಿಮ್ಮ ಮುಖದಲ್ಲಿರೋ ಆಯಿಲ್ನ ಹಂಗೆ ಅಬ್ಸರ್ವ್ ಮಾಡಿಬಿಡುತ್ತೆ ಇದು, ಆಯಿಲ್ನೆಲ್ಲ ತೆಗೆಯುತ್ತೆ. ಆಯಿಲ್ ಸ್ಕಿನ್ ಇದ್ದವರು ಇದು ಜಾಸ್ತಿ ಯೂಸ್ ಮಾಡ್ಬೋದು ನೋಡಿ. ಇನ್ನು ನಾರ್ಮಲ್ ಸ್ಕಿನ್ ಇರೋರು ಕೂಡ ಯೂಸ್ ಮಾಡ್ಬೋದು. ನಾರ್ಮಲ್ ಸ್ಕಿನ್ ಇರೋರಾದರೆ ಸ್ವಲ್ಪ ಒಂದು 15 ನಿಮಿಷ ಅಷ್ಟು ಮುಖದ ಮೇಲೆ ಬಿಡಿ ಸಾಕು. ಆಯಿಲಿ ಸ್ಕಿನ್ ಇದ್ದರೆ ಫುಲ್ ಡ್ರೈ ಆಗೋ ತನಕ ಒಂದು ಅರ್ಧ ಗಂಟೆ ಹೆಚ್ಚೇ ಇಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ.
ಒಳ್ಳೆ ಹೋಮ್ ರೆಮಿಡಿ ಇದು.
ಬೆಳ್ಳಗಾಗಕ್ಕೆ ಈ ಫೇಸ್ ಪ್ಯಾಕ್ ನಿಮಗೆ ಹೆಲ್ಪ್ ಮಾಡುತ್ತೆ ನೋಡಿ.
ಬ್ಲ್ಯಾಕ್ ಇರೋರು ನೀವು ಖಂಡಿತವಾಗ್ಲೂ.
ಇದನ್ನು ಒಂದು 15 ದಿನದಲ್ಲಿ ಒಂದು ವಾರಕ್ಕೆ 3 ಟೈಮ್ ಆದರೂ ಯೂಸ್ ಮಾಡಿ. ಬೇಡ ನಮಗೆ ನಾರ್ಮಲ್ ಅಂದರೆ ಒಂದೆರಡು ಟೈಮ್ ಯೂಸ್ ಮಾಡ್ಬೋದು. ನಿಮಗೆ ಬೇಗ ರಿಸಲ್ಟ್ ಬೇಕು ಅಂದರೆ ವಾರದಲ್ಲಿ 3 ಟೈಮ್ ಯೂಸ್ ಮಾಡಿ, 100% ರಿಸಲ್ಟ್ ಕೊಡುತ್ತೆ ನಿಮಗೆ. ಫೈನಲಲ್ಲಿ ನಾನು ಮುಖನ ತೊಳೆದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನನಗಂತೂ ಈ ಫೇಸ್ ಪ್ಯಾಕ್ ತುಂಬಾ ಇಷ್ಟ ಆಗುತ್ತೆ.
ನಾಳೆ ಏನೋ ಫಂಕ್ಷನ್ ಇದೆ, ಮದುವೆಗೆ ಹೋಗಬೇಕು ಅಂದರೆ ಇವತ್ತು ನೈಟ್ ಇಷ್ಟು ಮಾಡಿಬಿಟ್ಟು ಅಲೋವೆರಾ ಜೆಲ್ಲು ಇಲ್ಲ ರೋಸ್ ವಾಟರು ಹಚ್ಕೊಂಡು ಮಲ್ಕೊಂಡು ಬೆಳಿಗ್ಗೆ ನೋಡಿ ಯಾವ ಫೇಶಿಯಲ್ ಮಾಡಿಸಿದ್ರಿ ಅಂತ ಕೇಳಬೇಕು. ಅಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ ಕಾಣುತ್ತೆ, ಅಷ್ಟು ಸ್ಮೂತ್ ಮತ್ತು ಶೈನಾಗಿ ಕಾಣುತ್ತೆ ನೋಡಿ. ಇದಕ್ಕೋಸ್ಕರ ನಾನು ಕುತ್ತಿಗೆಗೆಲ್ಲ ಹಚ್ಚಲ್ಲ. ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ವಾಶ್ ಮಾಡಿದ ಮೇಲೆ ಮುಖ ನೋಡಿ ಹೇಗಾಗುತ್ತೆ ಅಂತ. ಹೆಣ್ಮಕ್ಳು ಅಂದರೆ ಮುಖದ ಸ್ಕಿನ್ನು ತುಂಬ ಇಂಪಾರ್ಟೆಂಟು. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಿಲ್ಲ, ಮುಖ ಚೆನ್ನಾಗಿ ಕಾಣಿಸಿದ್ರೆ ನಮ್ಮ ಆರೋಗ್ಯ, ನಮ್ಮ ಮನಸ್ಸಿನ ಭಾವನೆ ಎಲ್ಲ ಮುಖನೇ ಹೇಳ್ಬಿಡುತ್ತೆ. ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರೂ ಸ್ವಲ್ಪ ಮುಖ ಕೆಟ್ಟರು ಏನಾಗಿದೆ ಮುಖಕ್ಕೆ ಹಂಗೆ ಹಿಂಗೆ ಅಂತ ಡಿಪ್ರೆಷನ್ ಕಳಿಸ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಇರೋ ಟೈಮ್ನ ಯೂಸ್ ಮಾಡಿಕೊಂಡು ಆದಷ್ಟು ನಿಮ್ಮ ಸ್ಕಿನ್ನ ಕರೆಕ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಪಿಂಪಲ್ ಇದ್ವು ನನಗೆ, ಇವಾಗ ಅವಾಯ್ಡ್ ಆಗ್ತಾ ಬಂದಿದೆ. ಹಾಗೆ ಎಷ್ಟು ಬ್ರೈಟ್ ಆಯ್ತಲ್ವ ಸ್ಕಿನ್ನು, ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಾಯಿತು ನೋಡಿ. ನಿಮ್ಮ ಮುಖದಲ್ಲಿರೋ ಡರ್ಟ್ ಏನೇ ಇದ್ರೂ ಇದು ತೆಗೆದು ಬಿಡುತ್ತೆ. ಹಾಗೆ ಇದಾದಮೇಲೆ ಒಂದು ಸ್ವಲ್ಪ ಅಲೋವೆರಾ ಜೆಲ್ ಇಲ್ಲ ರೋಸ್ ವಾಟರ್ನ ಹಚ್ಕೊಳ್ಳಿ. ಇದನ್ನು ಹಚ್ಚೋದ್ರಿಂದ ಅರಿಶಿನ ಹಚ್ತೀರಲ್ಲ, ಇದರಿಂದ ನಿಮಗೆ ಮತ್ತೆ ಪಿಂಪಲ್ ಆಗೋದು ಅವಾಯ್ಡ್ ಆಗುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಮನೇಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೊಂದು ಅಂದರೆ ಕಣ್ಣು ಕೆಳಗಡೆ ಬ್ಲ್ಯಾಕ್ ಇರೋರು ಇದನ್ನು ಹಚ್ಚಿ ಡ್ರೈ ಆಗಿದ ಮೇಲೆ ನೀವು ತೆಗೆಯೋದ್ರಿಂದ ಕಣ್ಣು ಕೆಳಗಡೆ ಬ್ಲ್ಯಾಕ್ ಕೂಡ ಹೋಗುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.